ಈಗಿರುವಂತಹ ಕಂಟೆಸ್ಟೆಂಟ್ನಲ್ಲಿ ನಿಮಗೆ ಯಾರು ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ, ಇವರು ಜೆನ್ಯೂನ್ ಆಗಿದ್ದಾರೆ, ಅಥವಾ ಈ ಇಷ್ಟು ಒಂದು ವಾರಗಳ ಕಾಲ ಯಾರು ತುಂಬ ಚೆನ್ನಾಗಿ ಆಡ್ತಿದ್ದಾರೆ ಅನ್ಸುತ್ತೆ?
ಚೈತ್ರಾ ಕುಂದಾಪುರ.
ಹ್ಮ್
ಚೈತ್ರಾ ಕುಂದಾಪುರ ತುಂಬ ದಿಟ್ಟತನದ, ತುಂಬ ಸಮಚಿತ್ತವಾಗಿ ಇರ್ತಕ್ಕಂಥ ಹುಡುಗಿ, ವಾಗ್ಮಿ, ರಾಷ್ಟ್ರೀಯತೆ, ರಾಷ್ಟ್ರೀಯ ಚಿಂತನೆ, ದೇಶಭಕ್ತ ಇರ್ತಕ್ಕಂಥ ಸಿಂಹಿಣಿ.
ಹ್ಮ್ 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 ಹ್ಮ್
ಅವರನ್ನ ಶಬ್ದಕೋಶದ ಭಂಡಾರ ಇದೆಯಲ್ಲ, ಅಲ್ಲಿರ್ತಕ್ಕಂಥ ಹದಿನೈದು ಹದಿನಾರು ಜನರನ್ನು ಸೇರಿಸಿದ್ರೆ ಅವರ ಶಬ್ದಕೋಶ, ಅವರ ಮಾತು, ಪದಗಳ ಬಳಕೆ ಚೈತ್ರ ಕುಂದಾಪುರದಲ್ಲಿದೆ.
ಹ್ಮ್
ಯಾಕಂದರೆ ಮೊದಲಿಂದನೂ ಅವರು ಭಾಷಣ, ಜನರನ್ನು ಸೇರಿಸೋದು, ಜನರಿಗೆ ಉದ್ದೇಶ ಮಾಡಿ ಮಾತಾಡೋದು, ಅವರಲ್ಲೊಂದು ಕಿಚ್ಚು ಹುಟ್ಟಿಸೋದು, ಅವರಲ್ಲಿ ಒಂದು ಧಾರ್ಮಿಕ ಭಾವನೆಯನ್ನು ಉಂಟು ಮಾಡೋದು, ಅದು ಅವರು ಮಾಡ್ಕೊಂಬಂದಿರೋದ್ರಿಂದ ಅವರ ಶಬ್ದಕೋಶ ಮತ್ತು ಅವರ ವೊಕ್ಯಾಬ್ಯುಲರಿ, ವರ್ಡ್ಸ್, ಒಬ್ಬ ಸಾಮಾನ್ಯ ಕನ್ನಡಿಗನಿಗೆ ಹತ್ತರಿಂದ ಇಪ್ಪತ್ತೈದು ಸಾವಿರ ಪದಗಳಿದ್ರೆ ಆಕೆಯಲ್ಲಿ ಚೈತ್ರ ಕುಂದಾಪುರದಲ್ಲಿ ಒಂದು ಲಕ್ಷಕ್ಕಿಂತ ಹೆಚ್ಚು ಪದಗಳು ಅವಳಲ್ಲಿದೆ.
ಹ್ಮ್ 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 ಹ್ಮ್
ಆಕೆ ಸಮಚಿತ್ತವಾಗಿ
ಹ್ಮ್
ಪ್ರೆಸೆಂಟ್ ಇದ್ದು ಪ್ರತಿಯೊಂದು ಸಿಚುಯೇಷನ್ ಎಂಜಾಯ್ ಮಾಡಿಕೊಂಡು ಅಲ್ಲಿ ವಾಸ್ತವವನ್ನು ಅರ್ಥ ಮಾಡಿಕೊಂಡು ಆಟ ಆಡ್ತಕ್ಕಂಥ ಹುಡುಗಿ ಅಂದರೆ ಚೈತ್ರ ಕುಂದಾಪುರ.
ಹ್ಮ್ ಹ್ಮ್ ಹ್ಮ್
ಸೆಕೆಂಡ್ ಬರೋದು ಹಾಸ್ಯ ಕಲಾವಿದ ಅಂತ ಏನು ಗುರುತಿಸ್ಕೊಂಡಿದ್ದಾರೆ ಧನರಾಜು.
ಹ್ಮ್
ಆತನಿಗೆ ಒಂದು ಸಮಯ ಪ್ರಜ್ಞೆ ಇದೆ, ಆತನಿಗೂ ಸರಸ್ವತಿ ಆಶೀರ್ವಾದ ಇದೆ, ಆತನಿಗೂ ಕೂಡಲದ ಈ ಏನು ಈ ಕಡಲ ತೀರದ ಆಚೆ ಇದಾರಲ್ಲ, ಈ ಮಂಗಳೂರು ಕಡೆ, ಉತ್ತರ ಕನ್ನಡ ಕಡೆ, ದಕ್ಷಿಣ ಕನ್ನಡ, ಅವ್ರಿಗೆಲ್ಲ ಮಾತು, ಬರವಣಿಗೆ, ನಾಟಕ, ಹಾಡು ಎಲ್ಲವೂ ಅವರಿಗೆ ಒಂದು ಅದೃಷ್ಟದ ರೀತಿಯಲ್ಲಿ ಭಗವಂತ ಕೃಪೆಯಿಂದ ಅವ್ರಿಗಿದೆ.
ಹ್ಮ್ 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 ಹ್ಮ್
ಸೊ ಅದಕ್ಕೆ ನೀವು ಪ್ರತಿ ಸಲ ಬಿಗ್ ಬಾಸಲ್ಲಿ ನೋಡಿದಾಗ ಮಾತಿನ ಮಲ್ಲರು ಬರೋದೇ ಯಾವುದೋ ಒಂದು ಶೆಟ್ಟಿ ಇದ್ದೇ ಇರ್ತಾರೆ.
ಹ್ಮ್ ಹ್ಮ್
ಬಿಗ್ ಬಾಸ್ ಏಳರ ವಿನ್ನರ್ ಶೈನ್ ಶೆಟ್ಟಿ ಆಗಿರ್ಬೋದು, ಚಂದನ್ ಶೆಟ್ಟಿ ಆಗಿರ್ಬೋದು, ನಮ್ಮಲ್ಲಿ ಅರವಿಂದ್ ಕೆ ಪಿ ಇದ್ದರು, ಆಮೇಲೆ ರೂಪೇಶ್ ಶೆಟ್ಟಿ ಇದ್ದರು, ಹೀಗೆ.
ಹ್ಮ್
ಸೊ ಚೈತ್ರ ಕುಂದಾಪುರ ಮೇಲೆ ಒಂದು ಕಣ್ಣಿಡಿ, ಒಂದು ನಿಗಾ ಇಡಿ, ಆಕೆಯ ಆಟ ಗಮನಿಸಿ.
ಹ್ಮ್.